ಎಸ್ ವೀಕ್ಷಕರೇ ನಮಸ್ಕಾರ, NKS TV4ಗೆ ಸ್ವಾಗತ. ನಾನ್ ಸಂಗೀತ. ಇವತ್ತಿನ ಸ್ಪೆಷಲ್ ರಿಪೋರ್ಟ್ ಏನಂದ್ರೆ, ಮೀನು ಅಂದ್ರೆ ಯಾರಿಗೆಲ್ಲ ಇಷ್ಟ ಅಲ್ಲ ಹೇಳಿ? ಮೀನು ಊಟ ಅಂದ್ರೆ ಎಷ್ಟೋ ಜನಕ್ಕೆ ಬಾಯಲ್ಲಿ ನೀರು ಬರುತ್ತೆ. ಕರಾವಳಿಯ ಅತಿ ಹೆಚ್ಚು ಪ್ರಸಿದ್ಧವಾದಂಥ ಊಟ ಮೀನು. ಮೀನು ಪ್ರಿಯರಿಗೆ ಇಲ್ಲೊಂದು ಶಾಕಿಂಗ್ ಸುದ್ದಿ ಇದೆ. ಈ ಮೀನನ್ನ ತಿಂದ್ರೆ ಫುಡ್ ಪಾಯ್ಸನಿಂಗ್ ಆಗಿ ಆಸ್ಪತ್ರೆ ಸೇರೋದಂತೂ 100% ಗ್ಯಾರಂಟಿ. ಯಾವ್ದಪ್ಪ ಈ ಮೀನು ಅಂತೀರಾ? ಎಸ್, ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನ ಕನ್ಯಾಕೋಳೂರು ಅಂತಕ್ಕಂಥ ಹಳ್ಳದ ಬಳಿ ಇರ್ತಕ್ಕಂತಹ ಮೀನು ಸಾಕಾಣಿಕೆ ಹೊಂಡದಲ್ಲಿರ್ತಕ್ಕಂಥ ಈ ಮೀನುಗಳು. ಈ ಮೀನುಗಳನ್ನ ತಿಂದವರು ಗ್ಯಾರಂಟಿ ಫುಡ್ ಪಾಯ್ಸನ್ ಆಗೋದಂತೂ ಪಕ್ಕ. ಯಾಕಂದ್ರೆ ಈ ಮೀನುಗಳಿಗೆ ಬಳಸ್ತಕ್ಕಂತಹ ಫುಡ್ ಯಾವ್ದಂದ್ರೆ ಯಾವ್ದೋ ಶೇಂಗಾ ಹಿಂಡಿನೋ ತೌಡನ್ನೋ ನುಚ್ಚನ್ನೋ ಬಳಸಲ್ಲ ಕಣ್ರಿ. ಬದಲಿಗೆ ಈ ಮೀನುಗಳಿಗೆ ಬಳಸ್ತಕ್ಕಂಥ ಆಹಾರ ಏನಂದ್ರೆ ಸತ್ತ ಹಂದಿ, ಕುರಿ, ಕೋಳಿ, ದುರ್ನಾತ ಬರ್ತಕ್ಕಂಥ ಮಾಂಸ ಈ ಹಳ್ಳಗಳಲ್ಲಿ ತೇಲಾಡ್ತದೆ. ಈ ಹಳ್ಳದಲ್ಲಿ ಇರ್ತಕ್ಕಂತಹ, ಈ ಹೊಂಡದಲ್ಲಿ ಇರ್ತಕ್ಕಂತಹ ಮೀನುಗಳಿಗೆ ಇದರ ಮಾಲೀಕ ನೀಡ್ತಕ್ಕಂತಹ ಫುಡ್ ಇದು. ಎಸ್, ಇದು ಇವತ್ತಿನ ಸ್ಪೆಷಲ್ ರಿಪೋರ್ಟ್. ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನ ಕನ್ಯಾಕೋಳೂರು ಅಂತಕ್ಕಂಥ ಹಳ್ಳದಲ್ಲಿರ್ತಕ್ಕಂಥ ಮೀನುಗಳ ಬಗ್ಗೆ. ಈಗಾಗಲೇ ನಮ್ಮ NKSTV4 ವಾಹಿನಿಯಲ್ಲಿ ಈ ಕನ್ಯಾಕೋಳೂರು ಬಳಿ ಇರ್ತಕ್ಕಂಥ ಹೊಂಡದ ಮಾಲೀಕರಿಗೆ ನಾವು ಕರೆ ಮಾಡಿದ್ವಿ, ಸುದ್ದಿಯನ್ನ ಬಿತ್ತರಪಡಿಸಿದ್ವಿ. ಈ ಮಾಲೀಕನ ದಿಮಾಕ್ ಎಷ್ಟಿದೆ ಅಂದ್ರೆ, ಸಾರ್ವಜನಿಕರು, ಸ್ಥಳೀಯರು ಆರೋಪ ಮಾಡ್ತಿದ್ದಾರೆ, ಈ ಮೀನಿನ ಹೊಂಡದಲ್ಲಿರ್ತಕ್ಕಂತಹ ಮೀನುಗಳನ್ನ ತಿಂದ್ರೆ ಜೀವಕ್ಕೆ ಅಪಾಯ ಆಗೋದು ಗ್ಯಾರಂಟಿ ಅಂತ ಸಾರ್ವಜನಿಕರು ಆಕ್ಷೇಪ ಪಡಿಸ್ತಾ ಇದ್ದಾರೆ. ಇದರ ಬಗ್ಗೆ ಏನ್ ಹೇಳ್ತೀರಾ? ಈ ಹೊಂಡದಲ್ಲಿರ್ತಕ್ಕಂಥ ಮೀನುಗಳಿಗೆ ಇಂತಹ ಆಹಾರವನ್ನ ಯಾಕೆ ಕೊಡ್ತೀರಾ ಅಂತ ಕೇಳಿದ್ರೆ, ಯಾವ ಸಾರ್ವಜನಿಕರು ಆರೋಪ ಮಾಡಿದಾರೋ ಅವ್ರನ್ನೇ ಕೇಳ್ಕೊಳ್ಳಿ, ನನಗೆ ಗೊತ್ತಿಲ್ಲ, ನನಗೆ ಮಾಡೋಕ್ ಬೇರೆ ಕೆಲಸ ಇದೆ ಅಂತಾನೆ ಆಸಾಮಿ. ಹಂಗಾದ್ರೆ ಇವನ ಲ್ಯಾಂಡ್ ಅಲ್ಲಿ ಇರ್ತಕ್ಕಂತಹ ಮೀನಿನ ಹೊಂಡಕ್ಕೆ ಅಧಿಕಾರಿಗಳ ಶ್ರೀರಕ್ಷೆ ಇದೆಯಾ? ಎಸ್, ಹಾಗಾದ್ರೆ ಈ ಶಹಾಪುರ ತಾಲೂಕಿನ ಯಾದಗಿರಿ ಜಿಲ್ಲೆಯ ಮೀನುಗಾರಿಕೆ ಇಲಾಖೆಗೆ ಕಣ್ಣಿಲ್ವಾ? ಇದು ಇವತ್ತಿನ ಸ್ಪೆಷಲ್ ರಿಪೋರ್ಟ್. ಎಸ್, ನಮ್ಮ ವರದಿಗಾರರಿಗೆ ಈ ಕನ್ಯಾಕೋಳೂರಿನ ಹೊಂಡದ ಮಾಲೀಕ 5,000 ರೂಪಾಯಿ ಫೋನ್ ಪೇ ಮಾಡಿದಾನೆ, ಈ ವರದಿಯನ್ನ ಬಿತ್ತರ ಮಾಡಬೇಡ ಅಂತ. ಆದ್ರೆ ನಮ್ಮ ವರದಿಗಾರರು ಅಲ್ಲಿಗೂ ಕೂಡ ಅವರಿಗೆ ತರಾಟೆಗೆ ತಗೊಂಡಿದ್ದಾರೆ. ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ, ಹೊಂಡದಲ್ಲಿರ್ತಕ್ಕಂತಹ ಮೀನುಗಳನ್ನ ಮಾರಾಟವನ್ನ ಸ್ಥಗಿತಗೊಳಿಸಿ. ಅಷ್ಟೇ ಅಲ್ಲ, ಈ ಮೀನುಗಳು ಸ್ಥಳೀಯವಾಗಿ ಅಷ್ಟೇ ಅಲ್ಲ, ರಾಜ್ಯ ಮತ್ತು ಅಂತರ್ರಾಜ್ಯಗಳಿಗೂ ಸಹ ಈ ಮೀನುಗಳನ್ನ ಸಾಗಾಣಿಕೆ ಮಾಡ್ಲಾಗ್ತದೆ. ಹಾಗಾದ್ರೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಹೊಣೆ ಯಾರು ಸ್ವಾಮಿ?
ಈ ಹೊಂಡ ಇರುವುದು ಸಂಪೂರ್ಣವಾಗಿ ಅಕ್ರಮವಾಗಿ ಮತ್ತು ಅನೈತಿಕವಾಗಿ. ಯಾಕಂದ್ರೆ ಮೀನು ಸಾಕಾಣಿಕೆ ಮಾಡೋಕೆ ಯಾವ ರೀತಿಯಾದ ಹೊಂಡ ಇರಬೇಕೋ ಆ ರೀತಿಯಾದ ಹೊಂಡ ಇಲ್ಲ. 1 ಹೆಕ್ಟೇರ್ ಪ್ರದೇಶ ಅಂದ್ರೆ 2.5 ಎಕರೆ ಪ್ರದೇಶದಲ್ಲಿ ಹೊಂಡವನ್ನ ನಿರ್ಮಾಣ ಮಾಡಬೇಕು ಅಂತ ಒಂದಷ್ಟು ಸರ್ಕ್ಯುಲೇಷನ್ಗಳು, ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳು ಮೀನುಗಾರಿಕೆ ಇಲಾಖೆಯಿಂದ ಇರುತ್ತೆ. ಅವೆಲ್ಲದ ನಿಯಮಗಳನ್ನ ಗಾಳಿಗೆ ತೂರಿ ಅನೈತಿಕವಾಗಿ ಅಕ್ರಮವಾಗಿ ಈ ಮೀನುಗಾರಿಕೆ ಹೊಂಡವನ್ನ ಶುರು ಮಾಡಿಕೊಂಡಿದ್ದಾರೆ ಈ ಭೂಪ. ಇದರ ಲ್ಯಾಂಡ್ ಓನರ್ ಅಲ್ಲಿಯವನಾದ್ರೆ ಈ ಹೊಂಡವನ್ನ ಲೀಸ್ಗೆ ಪಡ್ಕೊಂಡಿರೋರು ಮಾತ್ರ ಆಂಧ್ರದ ಮೂಲದ ವ್ಯಕ್ತಿಗಳು. ಇವರಂತೂ ಇನ್ನು ಯಾರ ಕೈಗೂ ಸಿಗೋದಿಲ್ಲ, ಕ್ಯಾರೆ ಅನ್ನೋದಿಲ್ಲ, ಯಾವ ಹೋರಾಟಗಾರರಿಗೂ ಬಗ್ಗೋದಿಲ್ಲ, ಯಾವ ಅಧಿಕಾರಿಗಳಿಗೂ ಜಗ್ಗೋದಿಲ್ಲ. ಈ ಮೀನುಗಾರಿಕೆ ಇಲಾಖೆಯ ಎಡಿ ಉಮೇಶ್ ಬೋವಿ ಅವ್ರಿಗೆ ನಾವು ಕೂಡ ಸಂಪರ್ಕ ಮಾಡಿದ್ವಿ. ಮೇಡಮ್, ನಮಗೆ ಯಾವ್ದಕ್ಕೂ ಜಪ್ಪಯ್ಯ ಅಂತಿಲ್ಲ ಈ ವ್ಯಕ್ತಿ, ನಾವೇನ್ ಮಾಡೋಣ, ಹೇಳಿ ಹೇಳಿ ಸಾಕಾಯ್ತು, ಇನ್ನೆರಡು ದಿನದಲ್ಲಿ ಡೆಮಾಲಿಷ್ ಮಾಡ್ತೀನಿ ಅಂತ ಈಗ ಕಳೆದ 3 ದಿನಗಳ ಹಿಂದೆ ನಮ್ಮಲ್ಲಿ ಉತ್ತರವನ್ನ ಕೊಟ್ಟಿದ್ದ ಭೂಪ ಇವತ್ತು ಫೋನನ್ನ ತೆಗಿತಾ ಇಲ್ಲ. ಹಾಗಾದ್ರೆ ಮೀನುಗಾರಿಕೆ ಇಲಾಖೆ ಕೂಡ ನೇರವಾಗಿ ಈ ಮೀನುಗಾರಿಕೆಯ ಅಕ್ರಮದಲ್ಲಿ, ಈ ಮೀನಿನ ಹೊಂಡದ ಅಕ್ರಮದಲ್ಲಿ ಶಾಮೀಲಾಗಿದೆ ಅಂತಕ್ಕಂಥದ್ದು ನೇರವಾಗಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಹಾಗಾದ್ರೆ ಈ ಮೀನುಗಳನ್ನ ತಿನ್ನೋರ ಗತಿ ಗೋವಿಂದ ಅಂತಾನೆ ಹೇಳ್ಬೋದು.
ಈ ಲೆಟರ್ ಅಲ್ಲದೆ ಸರ್, ಇದು ಮೊದಲು ಸುಮಾರು ಸಲ ನಾನು ಬಂದು ಅವ್ರಿಗೆ ವೀಕ್ಷಣೆ ಮಾಡಿ ಸರ್.
ಇದು ರಾತ್ರಿ ತಂದಾಕಂತ ಇದಲ್ಲ ಸರ್ ಚಿಕನ್.
ಸರ್, ಈಗ ಅವ್ರು ನಮ್ಮ ಡೇದಾಗ ಹಾಕಿಲ್ಲ ಸರ್. ಡೇದಾಗ ಹಾಕಿದ್ರೆ ಸರ್, ನಾನು ಡೇದಾಗ ಹಾಕಿದ್ರೆ ನಾವು ಆ್ಯಕ್ಷನ್ ಮಾಡ್ತೀವಿ ಸರ್.
ಸರ್.
ಡೇದಾಗ ಯಾವಾಗೂ ಗಾಡಿ ಬಂದಿಲ್ಲ, ಯಾವ ಇಲ್ಲ.
ರಾತ್ರಿಗೆ ಹಾಕ್ಬೇಕಂತ ರೂಲ್ಸ್ ಇದೆ ಸರ್. ಡೇ ಎಲೆಕ್ಷನ್ ರಾತ್ರಿ ಹಾಕಿ ಮಾಡಲ್ಲ ನೀವು.
ಇಲ್ಲ ಸರ್, ಅಲ್ಲ ಸರ್, ಅವ್ರು ಸರ್ ರಾತ್ರಿ ನಮ್ಗೆ ಇಂಟಿಮೇಷನ್ ಬಂದ್ರೆ ನಾವು ಹಿಡಿತೀವಿ ಸರ್.
ಅಲ್ಲ ಸರ್,
ನಾವು
ಎಷ್ಟು ಬೇಕು ಸರ್ ನಿಮ್ಗೆ?
ನಾವೇ ನಿಮ್ಗೆ 10 ದಿವಸದಿಂದ
ಸಾಯ್ತಿದೆಲ್ಲ ಪುಚ್ಚಗೊಳಗ
ಸರ್ ಇದೇ
ಹೇಳಿವಲ್ ಸರ್.
ನೋಡ್ರಿ.
ಸರ್, ಇದೇ ನಾನು ನೋಡ್ತಾ ಇದ್ದೀನಿ ಸರ್, ನಾನು ನೋಡ್ತಾ ಇದ್ದೀನಿ. ಇದೇ ನಾನು ಇದ್ರನ್ನ ಏನದು ಸೂಕ್ತ ಕ್ರಮ ಕೈಗೊಳ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ ಸರ್. ನಾನು ಪೊಲೀಸ್ ಸ್ಟೇಷನ್ ಲೆಟರ್ ಸರ್, ಇದನ್ನ ಪೂರಾ ತೆಗಿಸೇ ಬಿಡಮ್ ಸರ್, ಇದು ಡೆಮಾಲಿಷ್ ಮಾಡ್ಬಿಡೋಣ.
ಅಲ್ಲ ಸರ್, ಈ ಫಿಶ್ ಏನ್ ಮಾಡ್ತೀರಿ ಅದ್ನ ಹೇಳ್ರಿ. ತೆಗಿಸಿ ಏನ್ ಮಾಡ್ತೀರಿ?
ಇದು ಪೀಸ್ ಇಲ್ಲೇ ಇದು ಸೇಲ್ ಹೆಂಗ್ ಮಾಡ್ತಾನೆ ಅವನು?
ಫಿಶ್ ಒಯ್ದು ಸೇಲ್ ಮಾಡ್ತಾರ ಅವ್ರು.
ಎಲ್ಲಿ ಹಿಡಿತಾನೆ ಸರ್? ಅದಕ್ಕೆ ಅವ್ನು ಹಿಡಿ ಅಂತ ಹೇಳಿದೀವಲ್ಲ ಸರ್.
ಇಲ್ಲಿ ಆಕ್ಯುಪೈ ಮಾಡ್ಕೊಂಡಿರಲ್ಲ ಮೀನುಗಳೆಲ್ಲ ಪೂರ ಇದು ಏನಿದೆ.
ಇಲ್ಲೇ ಹಳ್ಳದಾಗ ಹಾಕಿ ಇಲ್ಲ ಹೂಣ್ ಇಟ್ಬಿಡೋಣ ಸರ್, ಆಯ್ತಾ?
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ವರದಿಗಾರರು ಮಲ್ಲಿಕಾರ್ಜುನ್. ಎಸ್, ಬನ್ನಿ. ಎಸ್ ಮಲ್ಲಿಕಾರ್ಜುನ್, ನನ್ ಧ್ವನಿ ಕೇಳಿಸ್ತಿದ್ಯಾ?
ಕೇಳಿಸ್ತಿದೆ.
ಎಸ್, ಈಗ ಏನು ಈ ಮೀನುಗಾರಿಕೆ ಹೊಂಡ ಇದೆಯಲ್ಲ ಈ ಕನ್ಯಾಕೋಳೂರು, ಏನ್ರಿ ಇದ್ರ ಕತೆ?
ಹೌದು ಸಂಗೀತ ಅವರೇ, ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಕನ್ಯಾಕೋಳೂರು ಗ್ರಾಮದಲ್ಲಿರ್ತಕ್ಕಂಥ ಸೀಮಾಂತರದಲ್ಲಿ ಬರ್ತಕ್ಕಂಥ ಹೊಂಡ ಅಂದ್ರೆ ಮೀನು ಸಾಗಾಣಿಕೆದಾರರು ಏನ್ ಮಾಡಿದ್ದಾರೆ, ಅಲ್ಲಿ ಇರ್ತಕ್ಕಂಥ ಮೀನುಗಳಿಗೆ ಕೆಲವೊಂದು ನಿಯಮದ ಪ್ರಕಾರ ಹೀಗೆ ಇರ್ಬೇಕು, ಇದೇ ಫುಡ್ ಹಾಕ್ಬೇಕು ಅಂತ ನಿಯಮ ಇದೆ. ಅದು ಯಾವ್ದು ಮಾಡದೇನೆ ಗಾಳಿಗೆ ತೂರಿ, ಸರ್ಕಾರದ ನಿಯಮದ ಪ್ರಕಾರ ಗಾಳಿಗೆ ತೂರಿ ಅಲ್ಲಿರ್ತಕ್ಕಂಥ ಸತ್ತು ಹೋಗಿರ್ತಕ್ಕಂಥ ಕೋಳಿಗಳಾಗಿರ್ಬೋದು, ಹಂದಿ ಮಾಂಸ ಆಗಿರ್ಬೋದು, ಆಮೇಲೆ ಕೆಲವೊಂದು ಆಕ್ಸಿಡೆಂಟ್ ಆಗಿರ್ತಕ್ಕಂಥ ಕುರಿಗಳನ್ನ ತೆಗೆದುಕೊಂಡು ಹೋಗಿ ಆ ಹೊಂಡಕ್ಕೆ ಹಾಕಿ ಮೀನುಗಳಿಗೆ ತಿನ್ನುವ ಮಾಂಸವನ್ನಾಗಿ ಆಹಾರವನ್ನಾಗಿ ಇದು ಮಾಡ್ತಾ ಇದ್ದಾರೆ ಸಂಗೀತ ಅವರು.
ಎಸ್, ಈ ಬಗ್ಗೆ ನೀವು ಅವ್ರ ಬಗ್ಗೆ ಅವ್ರ ಹತ್ರ ಮಾತಾಡಿದ್ರಾ?
ಹಲವು ಬಾರಿ ಸಂಘಟನೆಯವರು ಮನವಿ ಮಾಡಿದ್ರು ಕೂಡ ಯಾವುದೇ ಕ್ಯಾರೆ ಅನ್ನೋದ ಅಧಿಕಾರಿಗಳು ತಮ್ಮ ನೆಪ ಸಾಮಾಜಿಕವಾಗಿ ಒಂದು ಏನ್ ಬಂದು ಅಲ್ಲಿ ವಿಸಿಟ್ ಮಾಡ್ತಾರೆ, ಯಾವುದೇ ರೀತಿಯಿಂದ ಕ್ಯಾರ್ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳದೇನೆ ನೆಪ ಹೊಡ್ಡಿ ಅಲ್ಲಿರ್ತಕ್ಕಂಥ ಆಂಧ್ರ ಮೂಲದ ನಿವಾಸಿಗಳ ಜೊತೆ ಶಾಮೀಲಾಗಿ ಇದನ್ನ ಕ್ರಮ ಕೈಗೊಳ್ತೀವಿ ಹಾಗೆ ಹೀಗೆ ಅಂತೇಳಿ ನೆಪ ಮಾತ್ರ ಹೇಳ್ತಾ ಇದ್ದಾರೆ ಸಂಗೀತ.
ಎಷ್ಟು ವರ್ಷದಿಂದ ಇದೆ ಈ ಹೊಂಡ?
ಸುಮಾರು 10 ವರ್ಷಗಳಿಂದ ನಡೀತಾ ಇದೆ. ಅಲ್ಲಿರ್ತಕ್ಕಂಥ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಎಷ್ಟು ಕೆಟ್ಟ ದುರ್ವಾಸನೆ ಹೊಡಿತಾ ಇದೆ. ಅಲ್ಲಿ ನಾನು ಸಹ ವಿಸಿಟ್ ಮಾಡಿದಾಗ ನಾನೇ ವಾಮಿಟಿಂಗ್ ಮಾಡ್ಕೋತೀನಿ ಸಂಗೀತ ಅವರೇ.
ಅಷ್ಟು ಕೆಟ್ಟದಾಗಿ ಪರಿಸ್ಥಿತಿ ಇದ್ರೆ ಅಧಿಕಾರಿಗಳಿಗೆ ಕಣ್ಣಿಲ್ವಾ ಹಾಗಾದ್ರೆ ಅಂತ? ಅಧಿಕಾರಿಗಳು ಬಂದು ಭೇಟಿ ಕೊಟ್ಟಿಲ್ವಾ ಮೀನುಗಾರಿಕೆ ಇಲಾಖೆಯವರು?
ಮೀನುಗಾರಿಕೆ ಇಲಾಖೆಯವರು ಸ್ವತಃ ನಾವೇ 2-3 ಸಲ ವಿಸಿಟ್ ಮಾಡಿಸಿದ್ರು ಕೂಡ ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತ ನೆಪ ಒಡ್ಡಿ ಯಾವುದೇ ರೀತಿಯಿಂದ ಅಲ್ಲಿ ಯಾವುದೇ ಕಾನೂನಿನ ಪ್ರಕಾರ ಕ್ರಮ ಕೈಗೊಂಡಿಲ್ಲ. ನೆಪ ಹೇಳಿ ಜಾರ್ಕೊಳ್ತಾ ಇದ್ದಾರೆ ಅಧಿಕಾರಿಗಳು. ಇಲ್ಲಿ ಮೇಲ್ನೋಟಕ್ಕೆ ಏನ್ ಕಂಡು ಬರ್ತಾ ಇದೆ ಅಂದ್ರೆ ಅಲ್ಲಿರ್ತಕ್ಕಂಥ ಆಂಧ್ರ ಮೂಲ ನಿವಾಸಿಗಳ ಜೊತೆ ಇವರು ಶಾಮೀಲಾಗಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಸಂಗೀತ.
ಈಗ ಏನು ಲ್ಯಾಂಡ್ ಓನರು ನಿಮ್ಮ ಅಕೌಂಟಿಗೆ 5,000 ಹಾಕಿದ್ರು ಅಂತಕ್ಕಂಥ ಮಾಹಿತಿ ಇದೆ, ಏನ್ ಹೇಳ್ತೀರಾ?
ನಿಜ ಸಂಗೀತ. ಈಗ ಇಲ್ಲಿರ್ತಕ್ಕಂಥ ಸುದ್ದಿ ಮಾಡ್ತಾ ಇರ್ತಕ್ಕಂಥ ನಾವು ನಮ್ಮ ಮೇಲೆ ಯಾವುದೇ ರೀತಿಯಿಂದ ಸುದ್ದಿ ಮಾಡಬಾರ್ದು, ಇವರು 5,000 ರೂಪಾಯಿ ಕೊಟ್ರೆ ನಮ್ಮನ್ನೇನೋ ಬಚಾವ್ ಮಾಡ್ತಾರಂತಕ್ಕಂಥ ಪ್ರಶ್ನೆ ಈಗ ಆಲ್ರೆಡಿ ಏನಂದ್ರೆ ದುಡ್ಡು ಕೊಟ್ಟು ಈ ಸುದ್ದಿ ಎರಚುವ ಮೂಲಕ ಅವರು ಅಧಿಕಾರಿಗಳೇ ಅವ್ರು ಯಾರೋ ಬಂದಿದ್ದಾರೆ ಪತ್ರಕರ್ತರು, ಅವ್ರನ್ನ ಮುಚ್ಚುವ ಪ್ರಯತ್ನ ಮಾಡ್ಬೇಕಂತೇಳಿ ನನ್ನ ಫೋನ್ ಪೇಗೆ 5,000 ಅಕೌಂಟಿಗೆ ಹಾಕಿದ್ದಾರೆ ಸಂಗೀತ.
ಅಂದ್ರೆ ಈ 10 ವರ್ಷದಿಂದ ಈ ವಿಚಾರಗಳು ಹೊರಗೆ ಬರದೇ ಇರೋದಕ್ಕೆ ಇದೇ ಮುಖ್ಯ ಕಾರಣ ಅಂತ ಅನ್ಸತ್ತೆ.
ಹೌದೌದು ಸಂಗೀತ. ಹೌದು.
ಈಗ ಈ 2 ದಿನಗಳ ಗಡುವನ್ನ ತಗೊಂಡಿದ್ರು ಎಡಿ ಅವರು, ಮೀನುಗಾರಿಕೆ ಇಲಾಖೆಯವರು. 2 ದಿನಗಳ ಸಮಯ ಮುಗಿದ ನಂತರ ಅಲ್ಲಿ ನಾವು ಡೆಮಾಲಿಷನ್ ಮಾಡಿಸ್ತೀವಿ, ಅದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ತೀವಿ, 2 ದಿನ ಟೈಮ್ನ ಲ್ಯಾಂಡ್ ಓನರ್ ತಗೊಂಡಿದ್ದ ಅಂತ ಹೇಳಿದ್ರು. ನೀವೇನಾದ್ರೂ ಎಡಿ ಅವ್ರ ಜೊತೆ ಮಾತಾಡಿದ್ರಾ?
ಎಡಿ ಅವ್ರ ಜೊತೆ ಮಾತಾಡಿದ್ರೆ ಅವರು ಯಾವುದೇ ರೀತಿಯಿಂದ ದೂರವಾಣಿ ಕರೆಯಲ್ಲಿ ಸಂಪರ್ಕ ಇದ್ ಮಾಡ್ತಾ ಇಲ್ಲ. ಅವ್ರಿಗೆ ಹೇಗಾಗಿದೆ ಅಂದ್ರೆ ಇವ್ರು ದಪ್ಪ ಚರ್ಮದ ಬೆಳೆದಿರ್ತಕ್ಕಂಥ ಅಧಿಕಾರಿಗಳು, ಇವ್ರು ಯಾವುದೇ ರೀತಿಯಿಂದ ನೋಡೋಣ ಮಾಡೋಣ ಇವ್ರು ಏನ್ ಮಾಡ್ತಾರ ಅಂತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ ಸಂಗೀತ.
ಎಸ್, thank you Mallikarjun ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನಮ್ಮ ವರದಿಗಾರರು ಹೇಳೋ ಪ್ರಕಾರ ಅಧಿಕಾರಿಗಳು ಕೂಡ ಇದರಲ್ಲಿ ನೇರವಾಗಿ ಶಾಮೀಲಾಗಿದ್ದಾರೆ. ಸ್ಥಳಕ್ಕೆ 3-4 ಸಾರಿ ಭೇಟಿಯನ್ನ ಕೊಡಿಸಿದ್ರು ಕೂಡ ಅಲ್ಲಿನ ವ್ಯವಸ್ಥೆಯನ್ನ ಕಣ್ಣಾರೆ ಕಂಡು ಕೂಡ ಅಧಿಕಾರಿಗಳು ಉಡಾಫೆಯಾಗಿ ನಡ್ಕೊಳ್ತಾ ಇದ್ದಾರೆ. ಅಂದ್ರೆ ಇದಕ್ಕೆ ಅಧಿಕಾರಿಗಳ ಶಾಮೀಲಾತಿದೆ ನೇರ ಕಾರಣ ಅಂತ ಹೇಳ್ತಿದ್ದಾರೆ. ಎಸ್, ಈಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ ಅಂಬೇಡ್ಕರ್ ಸ್ವಾಭಿಮಾನಿ ಸಮಿತಿಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಕಾಶಿನಾಥ್ ಅವರು. ಬನ್ನಿ ಅವರೊಟ್ಟಿಗೆ ಮಾತಾಡೋಣ ಈ ಪ್ರಕರಣ ಯಾವ ರೀತಿಯಾಗಿದೆ ಅಂತ. ಎಸ್ ಕಾಶಿನಾಥ್ ಅವರೇ, ನನ್ನ ವಾಯ್ಸ್ ಕೇಳಿಸ್ತಿದ್ಯಾ?
ಕೇಳಿಸ್ತಿದೆ.
ಏನಿದು ಪ್ರಕರಣ ಅಂದ್ರೆ, ಈಗ ಕಳೆದ 10 ವರ್ಷದಿಂದ ಕೂಡ ಅಲ್ಲಿ ಆ ಮೀನಿನ ಹೊಂಡ ಇದೆ. ಈ ಮೀನುಗಳಿಗೆ ಕೋಳಿ, ಸತ್ತು ಹೋಗಿರ್ತಕ್ಕಂಥ ಹಂದಿ ಇಂಥ ಮಾಂಸಗಳನ್ನ ಹಾಕಿ ಹೊಂಡ ಎಲ್ಲ ದುರ್ನಾತ ಹೊಡಿತಾ ಇದೆ. ಈ ಮೀನುಗಳನ್ನ ತಿಂದ್ರೆ ಫುಡ್ ಪಾಯ್ಸನಿಂಗ್ ಆಗ್ತಿದೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಮೇಡಮ್, ನಾವು ಇದು ಅದೇ ವಿಷಯವಾಗಿ ನಾವು ಸುಮಾರು ಸತಿ ಆ ಲ್ಯಾಂಡಿಗೆ ವಿಸಿಟ್ ಮಾಡಿದೀವಿ. ಆ ಲ್ಯಾಂಡ್ ಅಲ್ಲಿ ವಿಸಿಟ್ ಮಾಡಿದ್ರು ಕೂಡ ಸಂಬಂಧಪಟ್ಟ ತಾಲೂಕು ಆಫೀಸರ್ಗಳನ್ನು ಕರ್ಕೊಂಡು ವಿಸಿಟ್ ಮಾಡಿದೀವಿ, ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೂ ಕರ್ಕೊಂಡು ವಿಸಿಟ್ ಮಾಡಿದೀವಿ. ಆದ್ರೂ ಕೂಡ ಇಲ್ಲಿವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದು ಮೇಲ್ನೋಟಕ್ಕೆ ನೋಡಕ್ಕೆ ಇದರಲ್ಲಿ ಈ ಕಳಪೆ ಮಟ್ಟದ ಮೀನು ಸಾಗಾಣಿಕೆಯಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳಾಗಿರ್ಬೋದು, ತಾಲೂಕು ಮಟ್ಟದ ಅಧಿಕಾರಿಗಳು ಎಲ್ಲರೂ ಶಾಮೀಲಾಗಿ ಇಡೀ ನಮ್ಮ ರಾಜ್ಯಕ್ಕೆ ಒಂದು ದೊಡ್ಡ ಕಾಯಿಲೆ ತರುವಂತ ಪರಿಸ್ಥಿತಿನ ಉಂಟು ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾವು ಇವತ್ತು ಯಾದಗಿರಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮೀನು ಸಾಗಾಣಿಕೆ ಮಾಡುವಂತ ಸ್ಥಳ ಆಗಿರೋದು ಇಲ್ಲಿ ಭೀಮಾ ನದಿಯಿಂದ ಇರುವುದರಿಂದ ಸುಮಾರು ಕಡೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲಾ ಕಡೆ ಮೀನು ಸಾಗಾಣಿಕೆ ಆಗ್ತದೆ. ಆ ಒಂದರಿಂದ ಎಲ್ಲಾ ಈ ಜಿಲ್ಲೆಯಾದ್ಯಂತ ಎಲ್ಲಾ ಕೃಷಿ ಸಾಗಾಣಿಕೆ ಏನು ಮೀನು ಸಾಗಾಣಿಕೆ ಮಾಡುವಂತ ವ್ಯಕ್ತಿಗಳು ಅದನ್ನೇ ಪಾಲನೆ ಮಾಡ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಿಂದೆಲ್ಲ ಬೇರೆ ಜಿಲ್ಲೆಯಿಂದ ವೇಸ್ಟ್ ಚಿಕನ್ ಮಟನ್ ಬೇರೆ ಬೇರೆ ಈ ತರದನ್ನ ತರಿಸಿ ಅಲ್ಲಿ ಹಾಕಿ ಅಲ್ಲಿರುವಂತ ಪರಿಸರದೆಲ್ಲ ಹಾಳು ಮಾಡುವ ಮತ್ತೆ ಯಾದಗಿರಿ ಜಿಲ್ಲೆಗೆ ಒಂದು ಕಪ್ಪು ಚುಕ್ಕೆ ಇಡುವಂತ ಕೆಲಸ ಈ ಮೀನು ಸಾಗಾಣಿಕೆಯವರು ಮಾಡ್ತಾ ಇದ್ದಾರೆ. ಅದರಲ್ಲಿ ಈ ನಮ್ಮ ಕರ್ನಾಟಿಗರು ಕರ್ನಾಟಕದ ಲ್ಯಾಂಡ್ ಅಂದ್ರೆ ನಮ್ಮ ನೀರು ನಮ್ಮ ಗಾಳಿ, ಆದ್ರೆ ಆಂಧ್ರದ ಮೂಲ ವ್ಯಕ್ತಿಗಳು ದುಡ್ಡಿಗೆ ಲೀಸಿಗೆ ಹಾಕೊಂಡು ನಮ್ಮ ಕರ್ನಾಟಕನ ಹಾಳು ಮಾಡುವಂತ ಕೆಲಸ ಈ ಮೀನುಗಾರಿಕೆ ಸಾಗಾಣಿಕೆ ಅಧಿಕಾರಿಗಳ ಜೊತೆ ಶಾಮೀಲಾಗಿ ನೇರ ಹೊಣೆ ಇದು ಅಧಿಕಾರಿಗಳಿಂದ ತಪ್ಪು ಮಾಡಿ. ಯಾಕಂದ್ರೆ ಕಣ್ಣಾರ ನಾವು ಅಧಿಕಾರಿಗಳಿಗೆ ಕರ್ಕೊಂಡು ವಿಸಿಟ್ ಮಾಡಿಸಿದೀವಿ. ವಿಸಿಟ್ ಮಾಡಿಸಿದ್ರು ಕೂಡ ಅದನ್ನ ಕಣ್ಣಾರ ನೋಡಿ ಕ್ರಮ ತಗೊಳ್ತೀವಿ ಕ್ರಮ ತಗೊಳ್ತೀವಿ ಅಂತ ಉಡಾಫೆ ಹೇಳ್ಕೊಂಡು ಅಧಿಕಾರಿಗಳು ಉಡಾಫೆ ಹೇಳ್ತಾ ಇದ್ದಾರೆ. ನಾವು ಆಲ್ರೆಡಿ ಇದ್ರ ಯಾವತ್ತು ಲೈವ್ ಮಾತಾಡಿದೀವಿ. ಏನು ನಮ್ಮ ಯಾದಗಿರಿ ಸಚಿವರಾದ ಶರಣಗೌಡ ದರ್ಶನಪುರ ಅವರು ಅಲ್ಲೇ ಹತ್ರಕ್ಕೆ ಇರೋದು, ಅವ್ರ ಊರ ಹತ್ರನೇ ಇರೋದು. ಅದು ಆ ಜಿಲ್ಲಾಧಿಕಾರಿಗಳ ಮೂಲಕ ತಂದಿದ್ವಿ, ಯಾವುದೇ ರೀತಿ ಕ್ರಮ ಕೈಗೊಳ್ತಾ ಇಲ್ಲ. ಟೋಟಲಿ ಇದು ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ಮೀನುಗಾರಿಕೆ ಸಾಗಾಣಿಕೆ ಮಾಡುವಂತ ಆಂಧ್ರ ಮೂಲದ ವ್ಯಕ್ತಿಗಳು ಸೇರ್ಕೊಂಡು ಇಡೀ ನಮ್ಮ ಜಿಲ್ಲೆಯನ್ನ ಒಂದು ವಾತಾವರಣ ಹಾಳು ಮಾಡುವಂತ ಪರಿಸರ ಹಾಳು ಮಾಡುವಂತ ಕೆಲಸ ಮಾಡ್ತಿದ್ದಾರೆ ಮೇಡಮ್ ಇದು ಟೋಟಲ್.
ಇದು ಜಿಲ್ಲೆ ಅಧಿಕಾರಿಗಳು ಗಮನಕ್ಕೆ ಬಂದ್ರು ಕೂಡ ಯಾವ ರೀತಿಯಾದ ಕ್ರಮವನ್ನ ಕೈಗೊಳ್ತಿಲ್ಲ.
ಹಾ ಮೇಡಮ್, ಆಲ್ರೆಡಿ ನಾವು ಈ ವಿಷಯದ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಮನವಿಗಳು ಮಾಡಿದೀವಿ, ಹೋರಾಟಗಳು ಮಾಡಿದೀವಿ.
ಓಕೆ ಓಕೆ ಸ್ಥಳಕ್ಕೆ ಬಂದು ನೋಡಿ, ಅಲ್ಲಿನ ದುರ್ನಾತ ನೋಡಿ, ಆದ್ರೂ ಕ್ರಮ ಕೈಗೊಳ್ತಿಲ್ಲ ಅಂದ್ರೆ ಎಲ್ಲೋ ಒಂದು ಕಡೆ ಅಧಿಕಾರಿಗಳಿಗೆ ಏನೋ ಬಿಸಿ ಮುಟ್ಟಿರ್ಬೇಕನ್ಸುತ್ತೆ.
ಹಾ ಮೇಡಮ್, ಎಲ್ಲ ನಾವೇ ನೇರವಾಗಿ ಅಧಿಕಾರಿಗಳ ಜೊತೆ ಕರ್ಕೊಂಡು ಹೋಗಿದೀವಿ, ಪರಿಸರ ಅಧಿಕಾರಿಗಳು ಕರ್ಕೊಂಡು ಹೋಗಿದ್ದೀವಿ, ಮತ್ತೆ ಫುಡ್ ಅದೇನು ಮೀನು ಸಾಗಾಣಿಕೆ ಅಧಿಕಾರಿಗಳು ಕರ್ಕೊಂಡು ಹೋಗಿದ್ದೀವಿ. ಪರಿಸರ ಹಾಳಾಗಿದೆ ಅಂತ ಪರಿಸರ ಸಂಬಂಧಪಟ್ಟಂತ ಪರಿಸರ ಅಧಿಕಾರಿಗಳು ಕೂಡ ನಾವು ಕರ್ಕೊಂಡು ಹೋಗಿದ್ದೀವಿ ಅಲ್ಲಿಗೆ. ಪರಿಸರ ಅಧಿಕಾರಿಗಳು ಕೂಡ ವಿಸಿಟ್ ಮಾಡಿದ್ದಾರೆ, ಪರಿಸರ ಯಾವ ರೀತಿ ಹಾಳಾಗಿದೆ ಅಂತ ನೋಡಿ ಅಂತ ಹೇಳಿದ್ದೀನಿ.
Okay okay okay, thank you Kashinath ತಮ್ಮೆಲ್ಲ ಮಾಹಿತಿಗಾಗಿ.
Okay madam.
ಈ ಲ್ಯಾಂಡ್ ಓನರ್ನ ಶರಣು ಅಂತಕ್ಕಂತಹ ವ್ಯಕ್ತಿ ನಮ್ಮ ವರದಿಗಾರರಿಗೆ ಅಕೌಂಟ್ಗೆ ದುಡ್ಡನ್ನು ಹಾಕಿದ್ದಲ್ಲದೆ ಬೆದರಿಕೆಯನ್ನು ಕೂಡ ಒಡ್ತಾ ಇದ್ದಾನೆ. ಈ ಸುದ್ದಿಯನ್ನ ಬಿತ್ತರ ಮಾಡಬಾರ್ದು ಅಂತಾನೋ ಅಥವಾ ನನ್ನ ದುಡ್ಡನ್ನ ವಾಪಸ್ ಕೊಡು ಅಂತಾನೋ ಈ ರೀತಿಯಾಗಿ ಬೆದರಿಕೆಗಳನ್ನ, ಎಚ್ಚರಿಕೆಗಳನ್ನ ವರದಿಗಾರರಿಗೆ ಕೊಡ್ತಾ ಇದ್ದಾರೆ. ಶರಣು ಅವರೇ, ಇಲ್ಲಿ ಕೇಳ್ಕೊಳ್ಳಿ, ನಮ್ಮ ವರದಿಗಾರನ ಒಂದು ಕೂದಲು ಅಲ್ಲಾಡಿದ್ರು ಕೂಡ ಅದಕ್ಕೆ ತಕ್ಕಂತಹ ಪರಿಣಾಮ, ಶಿಕ್ಷಣ ನೀವು ಅನುಭವಿಸ್ಲೇಬೇಕಾಗತ್ತೆ. ವರದಿಗಾರರಿಗೆ, ಮಾಧ್ಯಮ ಮಿತ್ರರಿಗೆ ದಯಮಾಡಿ ಮರ್ಯಾದೆ ಕೊಟ್ಟು ಮಾತಾಡೋದನ್ನ ಕಲ್ತ್ಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟೆಲ್ಲ ಹೋರಾಟಗಳನ್ನ ಮಾಡಿದ್ರು ಸಹ, ಅಧಿಕಾರಿಗಳನ್ನ ಸ್ಥಳಕ್ಕೆ ಭೇಟಿ ಮಾಡಿಸಿದ್ರು ಕೂಡ ಅಧಿಕಾರಿಗಳು, ಶಾಸಕರು ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಿಲ್ಲ ಅಂತಕ್ಕಂತ ಮಾತನ್ನ ಕಾಶಿನಾಥ್ ಅವರು ಹೇಳಿದ್ರು. ಇಷ್ಟು ದೊಡ್ಡ ಮಟ್ಟದಲ್ಲಿ ನಡೀತಕ್ಕಂತ ಈ ಅಕ್ರಮ ಮೀನುಗಾರಿಕೆಗೆ ಯಾಕೆ ಅಧಿಕಾರಿಗಳು ಕ್ರಮವನ್ನ ಕೈಗೊಳ್ತಿಲ್ಲ? ಹಾಗಾದ್ರೆ ಅಲ್ಲಿರ್ತಕ್ಕಂಥ ಒಳಗುಟ್ಟಾದ್ರೂ ಏನು? ಇದ್ರ ಬಗ್ಗೆ ನಾವು ಶಾಸಕರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ. ಸರ್, ನಾವು ಮಾಧ್ಯಮದಿಂದ ಕಾಲ್ ಮಾಡ್ತಿದ್ವಿ ಸರ್, NKSTV4 ಅಂತ. ಸರ್, ನಾನು ಲೈವ್ ಅಲ್ಲಿ ಇದ್ದೀನಿ ಪ್ರೋಗ್ರಾಮ್ ಅಲ್ಲಿ.
ಏನಾದ್ರಿ?
ಸರ್, ಯಾದಗಿರಿ ಜಿಲ್ಲೆ ಶಹಾಪುರ್ ತಾಲೂಕಿನ ಕನ್ಯಾಕೋಳೂರು ಅಂತಕ್ಕಂಥ ಗ್ರಾಮದ ಹಳ್ಳದಲ್ಲಿರ್ತಕ್ಕಂಥ ಮೀನಿನ ಹೊಂಡದ ಬಗ್ಗೆ ಇದೆ ಸರ್ ವಿಚಾರ.
ಹೇಳ್ರಿ.
ಸರ್, 10 ವರ್ಷದಿಂದ ಈ ಹೊಂಡ ಇಲ್ಲಿದೆ, ಆದ್ರೆ ಹೊಂಡ ಯಾವ ರೀತಿಯಾಗಿ ನಿರ್ಮಾಣ ಆಗ್ಬೇಕು ಆ ರೀತಿಯಾಗಿ ನಿರ್ಮಾಣ ಆಗಿಲ್ಲ. ಅದರ ರೂಪುರೇಷೆಗಳಿಗೆ ವಿರುದ್ಧವಾಗಿ ಅಕ್ರಮವಾಗಿ ಹೊಂಡ ನಿರ್ಮಾಣ ಆಗಿದೆ. ಆ ಹೊಂಡದಲ್ಲಿ ಸಾಕ್ತಕ್ಕಂಥ ಮೀನುಗಳಿಗೆ ಸತ್ತೋಗಿರ್ತಕ್ಕಂಥ ಕೋಳಿ, ಹಂದಿ, ಕುರಿಗಳನ್ನ ಹಾಕಿ ಮೀನುಗಳನ್ನ ಸಾಕ್ತಿದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ರೋಗಗಳು ಹರಡುತ್ತೆ ಅಂತ ಹೋರಾಟಗಾರರು ಮತ್ತು ಸಾರ್ವಜನಿಕರು ಮಾಧ್ಯಮಕ್ಕೆ ದೂರನ್ನ ಕೊಟ್ಟಿದ್ದಾರೆ ಸರ್.
ಹೌದು, ನಿಮಗ್ ದೂರ್ ಕೊಟ್ರೆ ನಮಗೇನು ದೂರ್ ಕೊಟ್ಟಿಲ್ಲಲ್ಲ, ನಮ್ಗೇನು ಗೊತ್ತಿಲ್ಲ. ಅದ್ ಏನ್ ತಂದು ಕೊಡ ಅಂತ ಹೇಳ್ರಿ, ಅದ್ ಹೇಳಿ ಸರಿಪಡಿಸ್ತೀವಿ. ಫಿಶರೀಸ್ ಡಿಪಾರ್ಟ್ಮೆಂಟ್ ಹೇಳಿ ಸರಿಪಡಿಸ್ತೀವಿ.
ಮೀನುಗಾರಿಕೆ ಇಲಾಖೆಯ ಎಡಿ ಅವರು ಕೂಡ ಜೊತೆ ಕೂಡ ನಾವು ಮಾತಾಡಿದೀವಿ ಸರ್ ಈಗ 2 ದಿನದ ಹಿಂದೆ.
ನೀವು ಮಾತಾಡಿರ್ಬೇಕ್ರಿ, ನಮಗೇನು ಗೊತ್ತಿಲ್ಲ, ನಮ್ಮ ಮಾಹಿತಿ ಯಾರೋ ನಮ್ ಗಮನಕ್ಕೆ ತಂದಿಲ್ಲ ಅದು.
ಹೋರಾಟಗಾರರು ಮನವಿ ಕೊಟ್ಟಿದ್ದೀವಿ, ನಾವು ಶಾಸಕರ ಬಳಿ ಹೋಗಿದ್ದೀವಿ, ಜಿಲ್ಲಾಧಿಕಾರಿಗಳ ಬಳಿ ಹೋಗಿದ್ದೀವಿ ಅಂತ ಹೇಳ್ತಿದ್ದಾರೆ ಸರ್.
ನಾನು ಜಿಲ್ಲಾ ಮಂತ್ರಿ ಏನ್ರಿ.
ಗೊತ್ತು ಸರ್, ನೀವು ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದೀರಾ ಅಂತ ಕೂಡ ಗೊತ್ತು, ಸಣ್ಣ ಕೈಗಾರಿಕೆ ಇಲಾಖೆಗೂ ಕೂಡ ಇದ್ದೀರಾ ಅಂತಾನು ಗೊತ್ತು.
ನನಗ ಅವ್ರು ನನಗ ತಂದು ಕೊಟ್ಟಿಲ್ಲ ಅವರು.
ಹಾ ಸರ್, ತಂದು ಕೊಟ್ಟಿದ್ದೆ ಆದ್ರೆ ಮುಂದಿನ ಕ್ರಮ ಕೈಗೊಳ್ತೀರಾ ಸರ್?
ಅದು ಯಾದಗಿರಿ ಕ್ಷೇತ್ರ ಬರ್ತದ್ರಿ.
ಹಾ ಸರ್.
ಮತ್ತ ಅವ್ರು ಶಾಸಕರು ಕೊಟ್ರೆ ಏನ್ ಮಾಡ್ರೆ ಗೊತ್ತಿಲ್ಲ, ನನಗ್ ಮಾತ್ರ ಅದು ಕೊಟ್ಟಿಲ್ಲ. ನನಗ ಶನಿವಾರ ತಂದು ಕೊಡ ಅಂತ ಹೇಳ್ರಿ, ಅದ ಏನಾದ್ರು ಇಮಿಡಿಯೇಟ್ ಅದ್ ಏನ್ ಮಾಡ್ಬೇಕು ಸರಿ ತೂಗ್ಸ್ಲಕ್ ಏನ್ ಮಾಡ್ಬೇಕು ಮಾಡ್ತೀವಿ.
ಈಗಾಗಲೇ ರಾಜ್ಯದಂತ ಹಲವಾರು ರೋಗಗಳು ಹರಡ್ತಿದಾವೆ ಸರ್. ಸತ್ತೋಗಿರ್ತಕ್ಕಂಥ, ದುರ್ನಾತ ಹೊಡ್ತಕ್ಕಂತಹ ಮಾಂಸಗಳನ್ನ ತಿಂದಿರ್ತಕ್ಕಂಥ ಮೀನುಗಳನ್ನ ತಿಂದ್ರೆ ಯಾವ ರೀತಿಯಾಗಿ ಆಗ್ಬೇಡ ಸರ್?
ಇಲ್ಲ, ಏನು ಶಾಸಕರೇ ಮಾಡ್ಬೇಕಂದ್ರೆ ಶಾಸಕರ ಗಮನಕ್ಕೆ ತಂದ್ರೆ ಅಧಿಕಾರಿಗಳು ಹೇಳ್ತಾರ.
ಸರ್, ಅಧಿಕಾರಿಗಳಿಗೆ ಕಳೆದ ಸುಮಾರು ವರ್ಷಗಳಿಂದ ಕೂಡ ಗಮನಕ್ಕೆ ತರ್ತಿದೆ. ಈಗ ಒಂದು ವಾರದಿಂದ ಈ ಘಟನೆ ಕಂಟಿನ್ಯೂ ಆಗಿ ನಡೀತಾ ಇದೆ ಸರ್. ಎಲ್ಲ ನಾವು ಕೂಡ ಸುದ್ದಿಗಳನ್ನ ಬಿತ್ತರ ಮಾಡ್ತಿದೀವಿ.
ನಮಗ್ ಗೊತ್ತಿಲ್ಲಲ್ಲ, ಅದೇನ್ ನಮಗರೆ ತಂದು ಕೊಟ್ಟಿಲ್ಲ, ನಮಗ್ ಗೊತ್ತಿಲ್ಲ. ತಂದು ಕೊಡ್ರಿ ಇಮಿಡಿಯೇಟ್, ಅದಕ್ಕೇನು ಸರಿ ಮಾಡಿಸ್ಬೇಕು ಮಾಡಿಸ್ತೀವಿ.
ಈ ವಿಚಾರ ನಿಮ್ಮ ಗಮನಕ್ಕೆ ಬಂದಿಲ್ಲ ಸರ್?
ಬಂದಿಲ್ಲ, ಬಂದಿಲ್ಲ, ಕೊಟ್ಟಿಲ್ಲ. ಅದು ಮತ್ತೆ ಯಾದಗಿರಿ ಕ್ಷೇತ್ರ ಶಾಸಕರಿಗೆ ಕೊಟ್ಟಿರ್ಬೇಕು ಅವರು. ಕೊಟ್ಟರು ಅವ್ರ ಏನು ಶಾಸಕ ಕೊಟ್ಟಿವ ಅಂದ್ರೆ ಅವ್ರಿಗೆ ಕೊಟ್ಟಿರ್ಬೇಕು.
ಶಹಾಪುರ ತಾಲೂಕಿನ ಶಾಸಕರು ಯಾರು ಸರ್?
ಯಾ?
ಶಹಾಪುರ ತಾಲೂಕಿನ ಶಾಸಕರು ಸರ್?
ಶಾಪುರ್ ತಾಲೂಕದ ಇಬ್ರ ಶಾಸಕರು. ಕೊಳ್ಳೂರ್ ನೀವೇನ್ ವಿಲೇಜ್ ಹೇಳ್ತೀರಿ, it comes under Yadgir district, Yadgir ಶಾಸಕರು.
ಹಾ ಸರ್.
ಶಾಪುರ್ ಶಾಸಕರಿಗೆ ಬರಲ್ಲ ಅದು.
ಸರ್, ಈಗ ನಾವು ಈ ಮೂಲಕ ನಿಮ್ ಗಮನಕ್ಕೆ ತರ್ತಾ ಇದೀವಿ ಸರ್.
ಕರೆಕ್ಟ್, ಏನಾದ್ರು ತಂದು ಕೊಡಂತ ಹೇಳ್ರಿ. ನಾಡ್ದು ಶನಿವಾರ ದಿನ ತಂದು ಕೊಡಂತ ಹೇಳ್ರಿ. 6ನೇ ತಾರೀಕು ನಾಳೆ 4 ಗಂಟೆಗೆ ನನಗೆ ಭೇಟಿಯಾಗಿ ತಂದು ಕೊಡಂತ ಹೇಳ್ರಿ, ನಾ ಅಟೆಂಡ್ ಮಾಡ್ತೇನೆ.
Okay sir, thank you sir ತಮ್ಮೆಲ್ಲ ಮಾಹಿತಿಗಾಗಿ. Okay sir, thank you. Yadgir ಜಿಲ್ಲೆಯ ಉಸ್ತುವಾರಿ ಸಚಿವರು ಶರಣಬಸಪ್ಪ ಅವರಿಗೆ, ಶಹಾಪುರ ತಾಲೂಕಿನ ಶಾಸಕರಿಗೆ ಸುತ್ತಮುತ್ತಲ ಗ್ರಾಮಗಳಲ್ಲಿ ನಡ್ತಕ್ಕಂಥ ವಿಚಾರಗಳೇ ಗೊತ್ತಿಲ್ವಂತೆ ಸ್ವಾಮಿ. ಹೋಗ್ಲಿ ಬಿಡಿ. ಒಟ್ಟಾರೆಯಾಗಿ ಈ ವಿಚಾರವನ್ನ ಶಾಸಕರ ಕಿವಿಗೆ ಮುಟ್ಟಿಸುವಂತ ಕೆಲಸವನ್ನ ನಾವು ಮಾಡಿದೇವೆ. ಇನ್ನಾದ್ರೂ ಶಾಸಕರು ಎಚ್ಚೆತ್ತುಕೊಂಡು ಈ ಅಕ್ರಮ ಮೀನು ಗಣಿಗಾರಿಕೆಯನ್ನ, ಈ ಮೀನು ಸಾಕಾಣಿಕೆಯನ್ನ ನಿಲ್ಲಿಸ್ತಾರ? ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಕ್ಕಂಥ ಆಂಧ್ರ ನಿವಾಸಿಗಳಿಗೆ, ಈ ಲ್ಯಾಂಡ್ ಓನರ್ಗೆ ಬುದ್ಧಿ ಕಲಿಸ್ತಾರ? ಕಾದ್ ನೋಡ್ಬೇಕಿದೆ. ಇಂಥದ್ದೇ ಮತ್ತೊಂದು ಸ್ಪೆಷಲ್ ರಿಪೋರ್ಟ್ ಒಟ್ಟಿಗೆ ಮತ್ತೆ ನಿಮ್ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ NKS TV4, ಇದು ನಿರಂತರ ಕಾರ್ಯಪಡೆ.